ಸ್ನೇಹಿತರೆ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾರ ಮನೆಗೆ ಈ ರೀತಿಯ ಸ್ಟಿಕ್ಕರ್ ಅನ್ನ ಅಂಟಿಸಿದಾರಲ್ಲ, ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ಪ್ರತಿ ಮನೆಗಳಿಗೆ 5,000 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರದಿಂದ ಕೊಡ್ತಿದಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಈ ಒಂದು ಸ್ಟಿಕ್ಕರು ಅಂಟಿಸಿದ ಮನೆಗಳಿಗೆ ಇದು ಸರಿನಾ ತಪ್ಪಾ ಸುಳ್ಳ ನಿಜಾನ ಅಂತ ಅದನ್ನು ತಿಳಿಸ್ಕೊಡ್ತಾನೆ. ಅದ್ರ ಜೊತೆಯಲ್ಲಿ ಈ ಒಂದು ಸ್ಟಿಕ್ಕರು ಯಾಕೆ ಅಂಟಿಸ್ತಿದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಈಗಾಗಲೇ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ಅದರಲ್ಲಿ ತುಂಬಾ ಜನ comment ಮಾಡಿದ್ದಾರೆ, ನಾವು SC ಇದ್ದೀವಿ, ST ಇದ್ದೀವಿ, ಹಿಂದುಳಿದ ವರ್ಗದವರು ಇದ್ದೀವಿ, ನಮ್ಗೆ ಯಾಕೆ ಹಚ್ಚಿಲ್ಲ, ನಮ್ಗೆ ಯಾಕೆ ಹಚ್ಚಿಲ್ಲ, ಯಾವಾಗ ಹಚ್ತಾರೆ, ತುಂಬಾ ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಈ ಒಂದು ವಿಡಿಯೋದಲ್ಲಿ ಸಿಗತ್ತೆ, ಪ್ರತಿಯೊಂದು ಉತ್ತರ ಸಿಗತ್ತೆ ನಿಮಗೆ. ನೀವು ಕೇಳುವಂತ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾಕೆ ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ ಈಗಾಗಲೇ ಆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಆ ಒಂದು ವಿಡಿಯೋ ಮೇಲುಗಡೆ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಪಾಯಿಂಟ್ ನಂಬರ್ 1, ತುಂಬಾ ಜನ ಪ್ರಶ್ನೆ ಕೇಳಿದಾರ, ಒಬ್ರು comment ಮಾಡಿದ್ರು, ಸರ್ ಈ ಒಂದು ಸ್ಟಿಕ್ಕರು ಹಚ್ತಿದ್ದಾರೆ, ಬಟ್ ನಮಗೆ ಸ್ಟಿಕ್ಕರ್ ಹಚ್ಚಿದ್ರು, ಹಚ್ಚಿದಾದ್ಮೇಲೆ 100 ರೂಪಾಯಿ ಕೇಳಿದ್ರು, ಕೊಟ್ಟಿವಿ ಅಂತ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ. ಕೆಲವು ಕಡೆ ಈ ಒಂದು ಸ್ಟಿಕ್ಕರ್ದವರು ಏನು KEB ಅಧಿಕಾರಿಗಳು, ವಿದ್ಯುತ್ ಇಲಾಖೆ ಅಧಿಕಾರಿಗಳು ಬರ್ತಾರಲ್ಲ, ಸ್ಟಿಕ್ಕರು ಅಂಟಿಸೋದಕ್ಕೆ 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 150 ರೂಪಾಯಿ ಈ ರೀತಿಯಾಗಿ ಹಣ ತಗೋತಿದ್ದಾರೆ ವಿದ್ಯುತ್ ಇಲಾಖೆ ಅಧಿಕಾರದವರು. ಸ್ಟಿಕ್ಕರ್ ಹಚ್ಚೋದಿದೆಲ್ಲ, ಇಷ್ಟು ಒಂದು ಸ್ಟಿಕ್ಕರ್ UHID ಅಂತೇಳಿ, ಇದು ಉಚಿತವಾಗಿ ಅಂಟಿಸಬೇಕು, ರಾಜ್ಯ ಸರ್ಕಾರದಿಂದಾನೇ ಘೋಷಣೆ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗದ ಆಯೋಗದಿಂದಾನೇ ಈ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಸರ್ವೆ ಮಾಡ್ತಿದ್ದಾರೆ, ಅಂದ್ರೆ ಗಣಿತಿ ಮಾಡ್ತಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ವಾಸ ಮಾಡ್ತಿದ್ದಾರೆ ಅಂತ ಹೇಳಿ. ಆದ ಕಾರಣ 1 ರೂಪಾಯಿ ಕೂಡ ತಗೊಳ್ಳುವಂತಿಲ್ಲ, ರೂಲ್ಸ್ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ಈ ರೀತಿಯಾಗಿ ಏನಾದರೂ ನೀವು ನಮಗೆ 20 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ, 1,000 ರೂಪಾಯಿ ಕೊಡಿ, ಸ್ಟಿಕ್ಕರು ಅಂಟಿಸ್ತೀವಂದ್ರೆ ಯಾರು ಕೂಡ ಅಮೌಂಟ್ ಕೊಡಬೇಡಿ. ಅರ್ಥ ಆಗ್ತಿದೆ ಅಂತ ಅನ್ಕೋತಿ. ಉಚಿತವಾಗಿ ಅಂಟಿಸ್ಬೇಕಾಗತ್ತೆ ವಿದ್ಯುತ್ ಇಲಾಖೆ ಅಧಿಕಾರದವರು. ತುಂಬಾ ಜನ ಪ್ರಶ್ನೆ ಕೇಳಿದರೆ, ಅಂದ್ರೆ ತುಂಬಾ ಜನ comment ಮಾಡಿದ್ರೆ, ಸರ್ ಈ ರೀತಿ ನಮಗೆ ಹಣ ಕೊಟ್ಟು ಹಣ ತಗೊಂಡು ಸ್ಟಿಕ್ಕರ್ ಅನ್ನ ಅಂಟಿಸ್ತಿದ್ದಾರೆ ಅಂತ ಹೇಳಿ, ಅದು ತಪ್ಪಾಗತ್ತೆ. ರಾಜ್ಯ ಸರ್ಕಾರ ತಿಳಿಸ್ಕೊಟ್ಟಿದೆ ಉಚಿತವಾಗಿ ಅಂಟಿಸ್ಬೇಕಂತೇಳಿ. ಇದು ತುಂಬಾ ಜನ ಕೇಳಿದ್ರೆ ಪ್ರಶ್ನೆ. ಮತ್ತೆ ಇನ್ನೊಂದು ಕೇಳಿ ಬರ್ತಾ ಇದೆ, ಈ ಒಂದು ಸ್ಟಿಕ್ಕರ್ ಏನ್ ಅಂಟಿಸಿದಾರಲ್ಲ, ಈ ಒಂದು ಸ್ಟಿಕ್ಕರ್ ಅಂಟಿಸಿದವರಿಗೆ 5,000 ರೂಪಾಯಿ ರಾಜ್ಯ ಸರ್ಕಾರದಿಂದ ಹಣವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಅದು ಕೂಡ ಕೇಳಿ ಬಂದಿದೆ ನನಗೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಸರ್ಚ್ ಮಾಡಿದೆ, ಹಿಂದುಳಿದ ವರ್ಗದ ಆಯೋಗದಲ್ಲಿ ವೆಬ್ಸೈಟ್ದಲ್ಲಿ ಹೋಗಿ ಚೆಕ್ ಮಾಡಿದೆ, ಅದ ನಂತರ ಇನ್ನೇ ಆರ್ಟಿಕಲ್ ಕೂಡ ಚೆಕ್ ಮಾಡಿದೆ, ನನಗೆ ಗೊತ್ತಿರುವಂತ ಅಧಿಕಾರಿಗಳು ಕೇಳಿದೆ, ಈ ರೀತಿಯಾಗಿ ಏನಾದರೂ ಹಣ ಕೊಡ್ತಿದ್ದಾರಾ ಅಂತ ಹೇಳಿ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಮೂಲಗಳಿಂದ ತಿಳಿದು ಬಂದಿರುವಂತ ಮಾಹಿತಿ ಪ್ರಕಾರ ಈ ಒಂದು ಸ್ಟಿಕ್ಕರ್ ಅಂಟಿಸೋದು ಎದಕ್ಕಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಜನ ವಾಸ ಮಾಡ್ತಿದ್ದಾರೆ, ಗಣತಿ ಮಾಡೋ ಸಲುವಾಗಿ ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ಕೋತಿದ್ದಾರೆ.
ಆದ ಕಾರಣ ಇಲ್ಲಿ ಯಾವುದೇ ರೀತಿಯಾಗಿ ರಾಜ್ಯ ಸರ್ಕಾರ ನಿಮಗೆ ಹಣ ಬರಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಹಣ 1 ರೂಪಾಯಿ ಕೂಡ ಬರಲ್ಲ ಈ ಒಂದು ಸ್ಟಿಕ್ಕರ್ನಿಂದ. ರಾಜ್ಯ ಸರ್ಕಾರಕ್ಕೆ ಇನ್ನ ಕಡಿಮೆ ಬಿದ್ದರೂ ಕೂಡ ನಿಮ್ಮಿಂದಾನು ತಗೋತಾರೆ ಹೊರತು ಅವರಿಂದ ನಿಮಗೆ 5,000 10,000 ಈ ರೀತಿಯಾಗಿ ಅಮೌಂಟ್ ಕೊಡೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಏನು ಬರುವಂತ ಸೆಪ್ಟೆಂಬರ್ 22ನೇ ತಾರೀಕಿಂದ ಅಕ್ಟೋಬರ್ 7ನೇ ತಾರೀಕು ತನಕ ಒಂದು ಸಮೀಕ್ಷೆ ಮಾಡ್ತಿದ್ದಾರೆ. ನಿಮ್ಮೊಂದು ಮನೆ ಬಾಗಿಲ ತನಕ ಶಿಕ್ಷಕರು ಬರ್ತಾರೆ, ಅವ್ರು ಕೇಳುವಂತ ಪ್ರತಿಯೊಂದು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಿ. ಅವರಿಗೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಕೊಡ್ಬೇಕಾಗತ್ತೆ. ನೀವು ಏನಾದರೂ ಆರ್ಥಿಕವಾಗಿ ಅಥವಾ ಶೈಕ್ಷಣಿಕವಾಗಿ ಬಡತನದಲ್ಲಿದ್ದಾರಾ ಅಥವಾ ಏನಿದೆ ಏನಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ನಿಮ್ದು ಡಾಟಾ ಬೇಕಾಗಿದೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಸಮೀಕ್ಷೆ ಮಾಡ್ತಿದ್ದಾರೆ. ಪ್ರತಿ ಮನೆಗೆ ವಿದ್ಯುತ್ ಇಲಾಖೆ ಅಧಿಕಾರಿಗಳು ಬಂದು ಅಂಟಿಸ್ತಿದ್ದಾರೆ. ಇದು ತುಂಬಾ ಜನ ಕೇಳಿದಂತ ಉತ್ತರ ನೋಡಿ. ಯಾರು ಕೂಡ ಅಮೌಂಟ್ ಕೊಡೋದಿಲ್ಲ ರಾಜ್ಯ ಸರ್ಕಾರದಿಂದ, ಅದು ಸುಳ್ಳು ಸುದ್ದಿ ಆಗಿರತ್ತೆ, ಅಂತದಕ್ಕೆ ತಲೆ ಕೆಡಿಸ್ಕೋಬೇಡಿ. ಈಗ ನಿಮಗೆ ಅರ್ಥ ಆಗಿರ್ಬೇಕು ಯಾಕೆ ಏನು ಅಂತ ಹೇಳಿ. ನೋಡಿ, ಯಾರಾದರೂ ವಿದ್ಯುತ್ ಇಲಾಖೆ ಅಧಿಕಾರಿಗಳು ಬಂದು ಈ ರೀತಿಯ ಸ್ಟಿಕ್ಕರ್ ಅನ್ನ ಹಂಚ್ತಾ ಇದ್ದೀವಿ, ಅಂಟಿಸ್ತಾ ಇದೀವಿ ನಿಮ್ಮೊಂದು ಮನೆ ಬಾಗಿಲಿಗೆ, ನಮಗೆ ರಿಜಿಸ್ಟರ್ ಮಾಡೋ ಸಲುವಾಗಿ 20 ರೂಪಾಯಿ ಕೊಡಿ, 40 ರೂಪಾಯಿ ಕೊಡಿ, 50 ರೂಪಾಯಿ ಕೊಡಿ ಅಂದ್ರೆ ಯಾರು ಕೂಡ ಕೊಡಬೇಡಿ. ಉಚಿತವಾಗಿರತ್ತೆ, ರಾಜ್ಯ ಸರ್ಕಾರನೇ ಘೋಷಣೆ ಕೊಟ್ಟಿದೆ. ಇದು ಒಂದಾಯ್ತು. ಇನ್ನು ಉಚಿತವಾಗಿ ಹಣ ಬರತ್ತೆ, ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ಕೊಳ್ಳಿ ಅಂತಂದ್ರೆ ಯಾರು ಕೂಡ ಅಂಟಿಸ್ಕೋಬೇಡಿ. ಮತ್ತೆ ಇನ್ನೊಂದು, ನೀವೇನಾದ್ರೂ ಹಿಂದುಳಿದ ವರ್ಗದವ್ರು ಇದ್ದೀರಾ ಅಥವಾ ಪರಿಶಿಷ್ಟ ಜಾತಿ ಇದ್ದೀರಾ, ಪರಿಶಿಷ್ಟ ಪಂಗಡದವ್ರು ಇದ್ದೀರಾ, ಅಥವಾ ನೀವೇನಾದ್ರೂ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗದವ್ರು ಇತ್ತಂದ್ರೆ ಅಂಥವ್ರು ಮಾತ್ರ ಹಚ್ಕೊಳ್ಳಿ, ಅಥವಾ ನಿಮ್ಮೊಂದು ವರ್ಗ ನೋಡ್ಕೊಂಡು ನೀವು ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ಕೊಳ್ಳಿ.